Hi friends, welcome to Hruthvi Kannada Vlogs. ನಾನು ಶೋಭಾ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಮ್ಮ ಮನೆಯಲ್ಲಿ ನಾವು ಯಾವ ರೀತಿ ಆಯುಧ ಪೂಜೆ ಮಾಡಿದ್ವಿ ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ನೀವು ಯಾವ ರೀತಿ ಮಾಡಿದ್ರಿ ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತು ಯಾರಾದರೂ ಹೊಸಬ್ರಾಗಿದ್ದರೆ, ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋವಂಥ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ನೀವು ಈ ರೀತಿ ಮಾಡೋದ್ರಿಂದ ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಲಿ ನಿಮಗೆ ಫಸ್ಟ್ ನೋಟಿಫಿಕೇಷನ್ ಬರುತ್ತೆ. ಹಾಗಾಗಿ ತಿಪ್ಪೇಶ್ ಅವರು ಬೇಗನೆ ಎದ್ಬಿಟ್ಟು ಇವತ್ತು ಕಾರು, ಬೈಕು ಮತ್ತು ಪಾರ್ಕಿಂಗ್ ಎಲ್ಲ ತೊಳೆದ್ಬಿಟ್ಟಿದ್ದಾರೆ. ನಾನು ಕೆಳಗಡೆ ಬಂದು ರಂಗೋಲಿ ಹಾಕೋಗಿದ್ದೀನಿ. ಈ ರೀತಿ ಹಾಕಿದ್ದೀನಿ ರಂಗೋಲಿನ. ಯಾವ ರೀತಿ ಹಾಕಿದ್ದೀನಿ ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹೂವೆಲ್ಲ ಹಾಕಿದ್ದಾರೆ. ನಾವು ಪೂಜೆ ಸ್ಟಾರ್ಟ್ ಮಾಡಿದಾಗ ಆಗಲೇ 9:30 ಆಗಿತ್ತು. ಪೂಜೆ ಮುಗಿಯೋ ಅಷ್ಟರಲ್ಲಿ 11 ಗಂಟೆ ಆಗಿಬಿಡ್ತು. ಬೇಗ ಬೇಗ ಮಾಡ್ತಾ ಇದ್ವಿ. ಏನು ಬೇಗ ಮಾಡಿದ್ರು ಮನೆಗೆ ಅಂತೂ ಕೆಲಸ ಇದ್ದೇ ಇರುತ್ತಲ್ಲ, ಅದರಲ್ಲಿ ಹಬ್ಬದ ದಿನ ಅಂತೂ ಹಾಗೆ ಆಗುತ್ತೆ ಟೈಮು. ಈ ಕಡೆ ನಮ್ಮ ಸಾನ್ವಿಯವರು ಕಾರಿನ ಟೈರ್ಗೆಲ್ಲ ನಿಂಬೆಹಣ್ಣು ಇಡ್ತಾ ಇದ್ದಾರೆ. ಗೊತ್ತಿಲ್ಲ ಅವಳಿಗೆ, ಹಿಂದ್ಗಡೆ ಇಡ್ತಿದ್ಲು, ಮುಂದ್ಗಡೆ ಇಡು ಅಂತ ತೋರಿಸ್ದೆ, ಮುಂದೆ ಇಟ್ಲು. ಈ ಕಡೆ ತಿಪ್ಪೇಶ್ ಅವರು ಬಾಳೆಹಣ್ಣನ್ನ ಕಟ್ತಾ ಇದ್ದಾರೆ ಗೇಟ್ಗೆಲ್ಲ, ಅಮ್ಮ ಹೆಲ್ಪ್ ಮಾಡ್ತಾ ಇದ್ದಾರೆ. ಮತ್ತು ಈ ಕಡೆ ದೃಷ್ಟಿಗೆ ಇದು ಹಸಿಮೆಣ್ಸಿನ್ಕಾಯಿ ಮತ್ತು ನಿಂಬೆಹಣ್ಣು ಹಾಕಿ ಪೋಣಿಸಿರ್ತೀವಲ್ಲ, ಅದನ್ನು ಕಟ್ತಾ ಇದ್ದಾರೆ ಕಾರ್ಗೂ ಬೈಕ್ಗೂ. ನಮ್ಮ ಋತ್ವಿ ಗಂಟೆ ಬಾರ್ಸೋಕೆ ಸ್ಟಾರ್ಟ್ ಮಾಡಿದ್ದಾಳೆ ಈಗಲಿಂದನೇ. ಇಷ್ಟೊತ್ತು ಕಾರಲ್ಲೇ ಕೂತಿದ್ಲು, ಇವಾಗ ಕೆಳಗೆ ಇಳಿದು ಬಂದಿದ್ದಾಳೆ, ನಾನು ಏನೋ ಕಟ್ತಾ ಇದ್ದಾರೆ ಅಂತ. ಗಂಟೆ ಸಿಕ್ಬಿಡ್ತು, ಗಂಟೆನ ಅಲ್ಲಾಡ್ತಿದ್ದಾಳೆ. ಪೂಜೆ ಮುಗಿಯೋವರೆಗೂ ನಮ್ಮ ಕೈ ಕೊಡಲೇ ಇಲ್ಲ ಅವಳು, ಅವಳೇ ಗಂಟೆ ಅಲ್ಲಾಡ್ಸಿದ್ಲು. ನಮ್ಮ ಋತ್ವಿಗೆ ತುಂಬ ಇಷ್ಟ. ನಮ್ಮ ಋತ್ವಿ ಹೇಗೆ ಕಾಣ್ತಿದ್ದಾಳೆ, ಸಾನ್ವಿ ಹೇಗೆ ಕಾಣ್ತಿದ್ದಾಳೆ ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ಕಡೆ ಲಿಫ್ಟ್ ರೂಮ್ಗೂ ನಿಂಬೆಹಣ್ಣಿಂದ ಒಂದು ದೃಷ್ಟಿ ಕಟ್ತಾ ಇದ್ದೀವಿ. ಎಲ್ಲ ಆಯಿತು, ಕುಂಕುಮ ಎಲ್ಲ ಇಟ್ಟಿದ್ದಾಯಿತು. ಹೀಗೆಲ್ಲ ಉದ್ಬತ್ತಿ ಬರ್ತಾ ಇದ್ದಾರೆ, ಪೂಜೆ ಮಾಡ್ತಾ ಇದ್ದಾರೆ. ನಮ್ಮ ಋತ್ವಿ ಅವ್ರ ನಾನ ಹಿಂದೆನೇ ಓಡಾಡ್ತಿದ್ದಾಳೆ ಗಂಟೆ ಬಾರಿಸ್ತಾ. ನಮ್ಮ ಸಾನ್ವಿ ನೋಡ್ತಾ ಇದ್ದಾಳೆ, ನಾನು ಮಾಡ್ತೀನಿ ನಾನ ಅಂತ ಅವಳು ಸಾನ್ವಿನು.
ಮೀಟ್ರುಗಳಿಗೂ ಪೂಜೆ ಮಾಡ್ತಾ ಇದ್ದಾರೆ. ಇವಾಗ ನಮ್ಮ ಸಾನ್ವಿನೂ ಪೂಜೆ ಮಾಡ್ತಾ ಇದ್ದಾಳೆ. ಫೋಟೋಗೆ ಇಬ್ಬರು ಪೋಸ್ ಕೊಡ್ತಾ ಇದ್ದಾರೆ ನೋಡಿ. ಇವಾಗ ತಿಪ್ಪೇಶ್ ಅವರು ಕುಂಬಳಕಾಯಿ ಹೊಡಿತಾ ಇದ್ದಾರೆ. ಕುಂಬಳಕಾಯಿ ಹೊಡೆಯೋದಕ್ಕಿಂತ ಮುಂಚೆ ಅದ್ರ ಮೇಲೆ ಕರ್ಪೂರ ಇಟ್ಟು ಬೆಳಗ್ತಾರೆ ಈ ರೀತಿಯಾಗಿ. ಕಾರಿಗೂ, ಬೈಕಿಗೂ, ಲಿಫ್ಟ್ ರೂಮ್ಗೂ ಮತ್ತು ಮೀಟ್ರ್ ಬೋರ್ಡ್ಗೂ ಬೆಳಗ್ತಾ ಇದ್ದಾರೆ. ಕುಂಬಳಕಾಯಿ ಸ್ವಲ್ಪ ಕಡ್ಬಿಟ್ಟು ಅದರೊಳಗೆ ಅರಿಶಿನ ಕುಂಕುಮ ಹಾಕ್ಬಿಟ್ಟು ಒಂದೆರಡು ಕಾಯನ್ನು ಹಾಕಿರ್ತಾರೆ. ಅಜ್ಜಿ ತಾತನ ಜೊತೆಗೆ ಇವಾಗ ಒಂದು ಫೋಟೋ ತೆಗೆಸ್ಕೊತಾ ಇದ್ದಾರೆ ನೋಡಿ. ಇಬ್ಬರು ನಿಂತ್ಕೊತಿದ್ದಾರೆ. ಫೋಟೋನ ತೆಗೆಸ್ಕೊಂಡಿದ್ದಾಯಿತು, ಪೂಜೆನೂ ಮುಗೀತು. ಈಗ ಒಂದು ರೌಂಡ್ ಹೋಗಿ ಬರ್ತಾರೆ. ಅಂದರೆ ನಿಂಬೆಹಣ್ಣೆಲ್ಲ ಇಟ್ಟಿದ್ದೀವಲ್ಲ, ಅದನ್ನೆಲ್ಲ ತಿರುಗಿಸ್ಬಿಟ್ಟು ಇವಾಗ ಮುಂದೆ ಹೋಗುತ್ತೆ ಗಾಡಿ. ನಾನಿವಾಗ ಆರತಿ ಮಾಡ್ತಾಯಿದ್ದೀನಿ. ಕೊನೆಯದಾಗಿ ಆರತಿ ಮಾಡ್ತಾಯಿದ್ದೀನಿ.
ಸಾನ್ವಿನೂ ಇವಾಗ ಆರತಿ ಬೆಳಗ್ತಾ ಇದ್ದಾಳೆ. ಮಂಗಳಾರತಿ ಎಲ್ಲ ಮಾಡಿದ್ದಾಯ್ತು. ಪೂಜೆ ಎಲ್ಲ ಆದಮೇಲೆ ಎಲ್ಲರೂ ಒಂದು ರೌಂಡ್ ಹೋಗಿ ಬಂದರು. ರೌಂಡ್ ಹೋಗಿದ್ದಾರೆ. ಈ ಕಡೆ ಅಮ್ಮ ಸ್ವೀಟ್ ಬಾಕ್ಸ್ ಇಟ್ಕೊಂಡು ನಿಂತಿದ್ದಾರೆ. ಕಾರ್ನ ಅಲ್ಲೇ ಸೈಡಲ್ಲಿ ನಿಲ್ಲಿಸಿ ಬರ್ತಾ ಇದ್ದಾರೆ. ನಮ್ಮ ಸಾನ್ವಿ ಸ್ವೀಟ್ ನೋಡಿದ ತಕ್ಷಣ ನನಗೆ ನನಗೆ ಅಂತಂದು ಸ್ವೀಟ್ ತಗೊಂಡ್ಲು. ಎಲ್ಲರಿಗೂ ಹಂಚೋದಕ್ಕೆ ರೆಡಿ ಮಾಡಿಟ್ಕೊಂಡಿದ್ದಾರಮ್ಮ, ಸ್ವೀಟ್ ತಂದಿದ್ದಾರೆ. ಇದು ಬೇಡ ನನಗೆ, ಇನ್ನೊಂದು ಬೇಕು ಬೇರೆದು ಅಂತಂದು ಮತ್ತೆ ಬೇರೆ ತಗೊತಿದ್ದಾಳೆ.
ಪೂಜೆ ಎಲ್ಲ ಮುಗಿದ್ಮೇಲೆ ಎಲ್ಲ ರೌಂಡ್ ಹೋಗಿ ಬಂದಮೇಲೆ ಸ್ವೀಟ್ ತಗೊಂಡ್ವಿ ಎಲ್ಲರೂ. ಮನೆ ಒಳಗಡೆ ಈಗ ಬಂದ್ವಿ. ಪೂಜೆ ಯಾವ ರೀತಿ ಮಾಡಿದ್ದೆ ಅನ್ನೋದನ್ನು ನಿಮ್ಗೆ ಇವಾಗ ತೋರಿಸ್ತಾ ಇದ್ದೀನಿ. ಪೂಜೆ ಮಾಡೇ ಕೆಳಗಡೆ ಹೋಗಿದ್ದು. ನಾನು ದಿನ ಬಳಸೋ ಅಂಥ ಕತ್ರಿ ಮತ್ತು ಚಾಕುನ ಇಟ್ಟು ಪೂಜೆ ಮಾಡಿದ್ದೀನಿ. ಈ ರೀತಿಯಾಗಿ ಪೂಜೆ ಮಾಡಿದ್ದೀನಿ ನೋಡಿ. ಎಲೆಕ್ಟ್ರಾನಿಕ್ ಐಟಮ್ಸ್ಗೆಲ್ಲ ಪೂಜೆ ಮಾಡಿದ್ದೀನಿ. ಈ ಕಡೆ ಮನೆ ಮುಂದೆ ಒಂದು ರಂಗೋಲಿ ಹಾಕಿದ್ದೀನಿ ನೋಡಿ, ಹೇಗಿದೆ. ನಾನು ನೈವೇದ್ಯಕ್ಕೆ ಹೆಸರುಬೇಳೆ ಪಾಯಸ ಮಾಡಿದ್ದೆ ಅಷ್ಟೇ, ಇನ್ನೇನು ಹೆಚ್ಚಾಗಿ ಮಾಡೋಕ್ಕೆ ಹೋಗಲಿಲ್ಲ ಇವತ್ತು. ಇವಾಗ ಎಲ್ಲರಿಗೂ ಸರ್ವ್ ಮಾಡ್ತಾಯಿದ್ದೀನಿ. ಎಲ್ಲ ಹೆಸರುಬೇಳೆ ಪಾಯಸ ಎಲ್ಲ ತಿಂದಾದಮೇಲೆ ಟಿಫನ್ ಮಾಡಿಲ್ಲ ಇನ್ನು. ನಾನು ಅದಕ್ಕೆ ಈರುಳ್ಳಿ ದೋಸೆಗೆ ಪ್ರಿಪೇರ್ ಮಾಡಿದ್ದೀನಿ, ಇನ್ನು ಅದನ್ನು ಮಾಡಬೇಕು. ಎಲ್ಲರಿಗೂ ಪಾಯಸ ಕೊಟ್ಟು ತಿಂದ್ಬಿಟ್ಟು ಆಮೇಲೆ ಮತ್ತೆ ದೋಸೆ ಮಾಡಬೇಕು.
ಈ ಕಡೆ ಈರುಳ್ಳಿ ದೋಸೆಗೆ ನಾನು ಏನೇನೆಲ್ಲ ಹಾಕಿದ್ದೀನಿ ಅಂದರೆ ಈರುಳ್ಳಿ, ಸಬ್ಸಿಗೆ ಸೊಪ್ಪು, ಮತ್ತು ಕ್ಯಾರೆಟ್ ತುರಿ, ಕಡಲೆಬೇಳೆ, ಕರಿಬೇವು, ಕೊತ್ತಂಬರಿ ಸೊಪ್ಪು, ಉಪ್ಪು ಎಲ್ಲ ಹಾಕಿದ್ದೀನಿ, ಜೀರಿಗೆ ಮತ್ತು ತೆಂಗಿನಕಾಯಿ ಚಟ್ನಿ ಮತ್ತು ಅವರೆಕಾಳು ಸಾರು ಕಾಂಬಿನೇಷನಾಗಿ ಮಾಡಿದ್ದೆ. ನೋಡಿದ್ರಲ್ವಾ ಫ್ರೆಂಡ್ಸ್, ನಮ್ಮ ಮನೇಲಿ ಆಯುಧ ಪೂಜೆನ ಯಾವ ರೀತಿ ಆಚರಿಸಿದ್ವಿ ಅನ್ನೋದನ್ನು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching and bye.